ಇನ್ನು ಆರ್ ಸಿ ಬಿ ಸಂಭ್ರಮಾಚರಣೆ ವೇಳೆ ಬಂದೋಬಸ್ತ್ನಲ್ಲೂ ಕೂಡ ಎಡವಟ್ಟುಗಳಾಗಿರುವಂಥದ್ದು ಪತ್ತೆಯಾಗಿದೆ. ನೋಡಿ, ಆರ್ ಸಿ ಬಿ ಸಂಭ್ರಮಾಚರಣೆ ಇರುವಂತಹ ಸಂದರ್ಭದಲ್ಲಿ ಇಡೀ ರಾತ್ರಿ ಸಂಭ್ರಮಾಚರಣೆ ನಡೆದಿತ್ತು. ಪೊಲೀಸ್ ಅಧಿಕಾರಿಗಳು ಸಾಕಷ್ಟು ಸಮಸ್ಯೆಗೆ ಒಳಗಾಗಿದ್ರು, ಯಾಕಂದ್ರೆ ಇಡೀ ರಾತ್ರಿ ನಿದ್ದೆ ಇರಲಿಲ್ಲ. ಹೀಗಾಗಿ ಬಂದೋಬಸ್ತ್ ಕೈಗೊಳ್ಳುವಲ್ಲೂ ಕೂಡ ಎಡವಟ್ಟುಗಳಾಗಿದೆ. ಕಾಲ್ತುಳಿತ ನಡೆಯುವಂತಹ ಸಂದರ್ಭದಲ್ಲಿ ಸ್ಟೇಡಿಯಂನ ಗೇಟ್ಗಳ ಬಳಿಯಲ್ಲಿ ಪೊಲೀಸರೇ ಇರಲಿಲ್ವಂತೆ. ಆ ಸ್ಟೇಡಿಯಂಗಳ ಗೇಟ್ಗಳೇನಿತ್ತು ಅದರ ಬಳಿ ಪೊಲೀಸರೇ ಇರಲಿಲ್ಲ. ಇದು ದೃಶ್ಯಾವಳಿಯಲ್ಲೂ ಕೂಡ ಕಂಡು ಬರ್ತಾ ಇತ್ತು. ಕೆಲವು ಸಿಬ್ಬಂದಿಗಳು ಗೇಟ್ಗಳನ್ನು ತಳ್ಳುತ್ತಾ ಇರುವಂಥದ್ದು, ಒಳಗಡೆ ಬರದ ರೀತಿಯಲ್ಲಿ ತಡೆಯೋದಕ್ಕೆ ಪ್ರಯತ್ನ ಮಾಡ್ತಾ ಇರುವಂಥದ್ದು, ಇದೆಲ್ಲವೂ ಕೂಡ ಕಂಡು ಬರ್ತಾ ಇತ್ತು. ಹೀಗಾಗಿ ಆ ಒಂದು ಕಾಲ್ತುಳಿತ ನಡೆದಂತಹ ಸಂದರ್ಭದಲ್ಲಿ ಸ್ಟೇಡಿಯಂನ ಗೇಟ್ ಬಳಿಯಲ್ಲಿ ಪೊಲೀಸರು ಇರಲಿಲ್ಲ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಇನ್ನು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಸಂತೋಷ್ ಪಟೇಲ್. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಂತೋಷ್ ಪಟೇಲ್, ಕಾಲ್ತುಳಿತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಗೊಂದಲಗಳು ಇತ್ತು, ಸಾಕಷ್ಟು ಪ್ರಶ್ನೆಗಳಿತ್ತು. ಆ ಸಾವುಗಳಿಗೆ ಕಾರಣ ಏನು ಅನ್ನುವಂತಹ ಪ್ರಶ್ನೆಗಳಿಗೆ ಈಗ ಸಿಐಡಿ ಅಧಿಕಾರಿಗಳ ತನಿಖೆ ಉತ್ತರ ಕೊಟ್ಟಿದೆ. ತನಿಖೆ ಎಲ್ಲಿಗೆ ಬಂದು ನಿಂತಿದೆ, ತನಿಖೆಯಲ್ಲಿ ಯಾವೆಲ್ಲ ಸತ್ಯಗಳು ಬೆಳಕಿಗೆ ಬಂದಿದೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಈಗಾಗಲೇ ಚಿನ್ನಸ್ವಾಮಿ ಕ್ರೀಡಾಂಗಣ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸೊ ಏನು ಸಿಐಡಿ ಅಧಿಕಾರಿಗಳ ತನಿಖೆ ತುಂಬಾ ವೇಗವಾಗಿ ನಡೀತಾ ಇರುವಂತದ್ದು. ಸಿಐಡಿ ಅಧಿಕಾರಿಗಳು ತನಿಖೆ ಮಾಡುವಂತ ಸಂದರ್ಭದಲ್ಲಿ ಸಾಕಷ್ಟು ಸ್ಫೋಟಕ ಮಾಹಿತಿಗಳು ಹೊರಬಂದಿದೆ. ಈಗಾಗಲೇ ಸಾವಿರಾರು ವಿಡಿಯೋಗಳು ಮತ್ತು ಸಿಸಿಟಿವಿ ಏನಿತ್ತು ಅದನ್ನ ಸ್ಟ್ಯಾಂಪೇಡ್ ಆಗಿದ್ದು ಹೇಗೆ, ಎಲ್ಲಿಂದ ಆಯ್ತು, ಯಾವ ರೀತಿಯಾಗಿ ಶುರುವಾಯ್ತು, ಯಾಕಾಗಿ ಆಯ್ತು, ಸೊ ಎಲ್ಲಿ ಪೊಲೀಸರು ಎಡಬಿದ್ರು ಮತ್ತೆ ಇಡೀ ಒಂದು ಇನ್ಸಿಡೆಂಟ್ ಆಗ್ಲಿಕ್ಕೆ ಹನ್ನೊಂದು ಜನ ಸಾಯಲಿಕ್ಕೆ, ನಲವತ್ತೈವತ್ತು ಜನ ಕಾಲ್ತುಳಿತದಿಂದ ಗಾಯಗೊಳ್ಳಿಕ್ಕೆ ಪ್ರಮುಖವಾದ ಕಾರಣ ಏನು ಅಂತ ಹೇಳಿ ಟೈಮ್ ಲೈನ್ ಹಾಕೊಂಡು ಇವರು ತನಿಖೆಯನ್ನ ನಡೆಸ್ತಾ ಹೋದಂತ ಸಂದರ್ಭದಲ್ಲಿ ಒಂದೊಂದೇ ಎಡವಟ್ಟುಗಳು ಹೊರಬರ್ತಾ ಇರುವಂತದ್ದು. ಆರ್ ಸಿ ಬಿ ಟ್ವೀಟ್ ಮಾಡಿದಿರ್ಬೋದು, ಪೊಲೀಸರ ಬಂದೋಬಸ್ತ್ ಇರ್ಬೋದು, ಏನು ಹದಿಮೂರು ಗೇಟ್ಗಳಿತ್ತು, ಅಲ್ಲಿ ನೂಕು ನುಗ್ಗಳಿತ್ತು, ಜನಗಳು ಯಾವ ರೀತಿ ಆಗಿದ್ರು, ಇದೆಲ್ಲದಕ್ಕೂ ಪ್ರಮುಖವಾದ ಕಾರಣಗಳೇನು ಏನು ಅನ್ನೋದನ್ನ ಸಿ I D ಅಧಿಕಾರಿಗಳು ಈಗ ತನಿಖೆಯಲ್ಲಿ ರಿವೀಲ್ ಮಾಡ್ತಾ ಇರುವಂತದ್ದು. ಆರ್ ಸಿ ಬಿಯ ಸಿಇಒ ಆಗಿರುವಂತಹ ರಾಜೇಶ್ ಮನೇನ್, ಮಾರ್ಕೆಟಿಂಗ್ ಹೆಡ್ ಆಗಿರುವಂತಹ ನಿಖಿಲ್ ಸೋಸ್ಲೆ ಏನಿದ್ರು ಇವರು ಈ ಕಾರ್ಯಕ್ರಮಕ್ಕೆ ನಿರ್ಧಾರವನ್ನು ಮಾಡಿದ್ರು ಮಾಡಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. ಕಾರ್ಯಕ್ರಮದ ಆಯೋಜನೆ ಬಗ್ಗೆ ಈಗಾಗಲೇ ಅಂದ್ರೆ ಯಾರು ಎಲ್ಲಿ ಆಯೋಜನೆಯನ್ನ ಮಾಡಬೇಕು, ಇಲ್ಲಿ ಉಸ್ತುವಾರಿಯನ್ನು ಯಾರು ತಗೊಂಡಿದ್ರು, ಅದಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೋ, ಯಾವ ರೀತಿಯಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಇವರು ಇದನ್ನ ಪೋಸ್ಟ್ ಮಾಡಿದ್ರು ಅಂತ ಮಾಡ್ತಾ ಹೋದಂತ ಸಂದರ್ಭದಲ್ಲಿ ರಾಜೇಶ್ ಮೆನನ್ ಇರ್ಬೋದು ಮತ್ತು ನಿಖಿಲ್ ಸೋಸ್ಲೆ ಏನಿದೆ ಇವರ ಮುಖಾಂತರನೇ ಗೊತ್ತಾಗ್ತಾ ಇರುವಂತದ್ದು. ಏನು ವಿರಾಟ್ ಕೊಹ್ಲಿಯ ಒಂದು ರೀಸನ್ ಅನ್ನ ಕೊಟ್ಟು ಇವರು ಸೊ ವಿರಾಟ್ ಕೊಹ್ಲಿ ಇದರಿಂದ ವಿದೇಶಿಯ ಪ್ರಯಾಣ ಮಾಡಲಿದೆ, ಒಂದು ವೇಳೆ ಈಗ ನಾವು ಈ ಸೆಲೆಬ್ರೇಷನ್ ನ ಮಾಡಿದ್ರೆ ವಿರಾಟ್ ಕೊಹ್ಲಿ ಮತ್ತೆ ಇದನ್ನ ಆ ಸೆಲೆಬ್ರೇಷನ್ ಮಾಡುವಂತ ಸಂದರ್ಭದಲ್ಲಿ ಬರುವಂತ ಸಾಧ್ಯತೆಗಳು ಸಾಕಷ್ಟು ಕಡಿಮೆ ಇದೆ. ಹೀಗಾಗಿ ಈ ಕಾರ್ಯಕ್ರಮದ ಆಯೋಜನೆಯನ್ನ ಮಾಡ್ಲೇಬೇಕು ಅಂತ ಕೆ ಎಸ್ ಸಿ ಎ ಮೇಲೆ ಒತ್ತಡವನ್ನು ಹಾಕಿಸಿ ಬೆಂಗಳೂರಿನಲ್ಲಿ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರುವಂತದ್ದು ಕೊಹ್ಲಿಗೆ ಆಪ್ತ ಆಗಿರುವಂತ ನಿಖಿಲ್ ಸೋಸ್ಲೆ ಅನ್ನೋ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇರುವಂತದ್ದು.
ಸೊ ಈ ಎಲ್ಲ ಮಾಹಿತಿಗಳನ್ನ ಇಟ್ಕೊಂಡು ಇನ್ನು ಪೊಲೀಸರು ಈ ಕಾರ್ಯಕ್ರಮವನ್ನು ಆಯೋಜನೆಯನ್ನ ಮಾಡಬೇಕು ಅಂದ್ರೆ ಯಾವ ರೀತಿಯನ್ನ ಭದ್ರತೆಯನ್ನ ಮಾಡ್ಕೊಂಡ್ರು ಅನ್ನೋದು ನೋಡುವಂತ ಸಂದರ್ಭದಲ್ಲಿ ಹಿಂದಿನ ದಿನ ಸಂಪೂರ್ಣವಾಗಿ ಏನು ಇವರು ಭದ್ರತೆಯನ್ನ ಮಾಡ್ಕೊಂಡಿದ್ರು.
ಓಕೆ
ಅದ್ರ ಜೊತೆಗೆ ವಿಧಾನಸೌಧದಲ್ಲಿ ನಡೆದಂತ ಕಾರ್ಯಕ್ರಮಕ್ಕೆ ಹೆಚ್ಚಿನ ಫೋಕಸ್ ಮಾಡಿದ್ರು. ಚಿನ್ನಸ್ವಾಮಿ ಸ್ಟೇಡಿಯಂ ಏನಿದೆ ಅಲ್ಲಿ ಹೆಚ್ಚಿನ ಫೋಕಸ್ ಅನ್ನ ಮಾಡ್ಲಿಲ್ಲ. ಹೀಗಾಗಿ ಅಲ್ಲಿ ಪೊಲೀಸರು ಕೂಡ ಫೇಲ್ಯೂರ್ ಇದೆ ಅನ್ನೋದು ಸಿಐಡಿ ಅಧಿಕಾರಿಗಳ ತನಿಖೆಯಲ್ಲಿ ಬಯಲಾಗಿದೆ.
ಓಕೆ
ಒಟ್ಟಾರೆಯಾಗಿ ಪೊಲೀಸರ ತನಿಖಾ ನಂತರ ಸತ್ಯಾಸತ್ಯತೆ ಯಾರು ಇದ್ರಲ್ಲೆಲ್ಲ ಕಲ್ಪ್ರಿಟ್ ಅನ್ನೋದು ಹೊರಬರ್ಬೇಕಾಗಿರುವಂತದ್ದು. ಸಂತೋಷ್.
ಧನ್ಯವಾದಗಳು ಸಂತೋಷ್ ಪಟೇಲ್ ನಿಮ್ಮೆಲ್ಲ ಮಾಹಿತಿಗೆ.